ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. Csk ವಿರುದ್ಧ ಪಂದ್ಯಕ್ಕೆ rcb ತಂಡಕ್ಕೆ ಎಂಟ್ರಿ ಕೊಟ್ಟರು ನೋಡಿ ವಿಶ್ವದ ನಂಬರ್ 1 ಬಾಲರ್. ಇದನ್ನು ನಡೆಗಿತ್ತು Csk. But rcb versus csk ಪಂದ್ಯ ಇದೇ 28ರಂದು ಆರಂಭ ಆಗ್ತಿದೆ. ಇದು ಎಂ ಚಿದಂಬರಂ ಸ್ಟೇಡಿಯಂನಲ್ಲಿ ನಡೀತಾ ಇದ್ರೂ ಕೂಡ rcb ತಂಡಕ್ಕೆ ಇದೀಗ ವಿಶ್ವದ ನಂಬರ್ 1 ಬಾಲರ್ ಮತ್ತೆ ಎಂಟ್ರಿ ಕೊಟ್ಟಿದ್ದಾರೆ. ಇದರ ಮೊದಲಿಗೆ rcb ತಂಡ KKR ವಿರುದ್ಧ ರಸಿಕ್ ದಾರ್ ಸಲಾಂ ಅವರನ್ನು ಕಣಕ್ಕಿಳಿಸಿತ್ತು. ಬಟ್ ನಮ್ಮ ತಂಡಕ್ಕೆ ಸ್ಟಾರ್ ಆಟಗಾರ ಕೂಡ ಇಂಜುರಿ ಆಗಿದ್ದರು. ಬಟ್ ಇದೀಗ ಆ ಒಂದು ಸ್ಟಾರ್ ಆಟಗಾರ ಇಂಜುರಿಯಿಂದ ಕಮ್ಬ್ಯಾಕ್ ಮಾಡಿದಾರೆ ಅಂತ ಹೇಳ್ಬೋದು. ಬಟ್ ಯಾರಪ್ಪ ಅಂದರೆ ಭುವನೇಶ್ವರ್ ಕುಮಾರ್. ಭುವನೇಶ್ವರ್ ಕುಮಾರ್ ಬಗ್ಗೆ ಹೇಳಬೇಕಾದ್ರೆ ಒಂಥರ ಸ್ವಿಂಗ್ ಸ್ಪೆಷಲಿಸ್ಟ್ ಅಂತ ಹೇಳ್ಬೋದು. ಹೀಗಾಗಿ rcb ತಂಡಕ್ಕೆ ಇವರು csk ವಿರುದ್ಧ ಪಂದ್ಯಕ್ಕೆ ಪ್ಲೇಯಿಂಗ್ ಮೇಲೆ ಪಕ್ಕ ಇದೀಗ ಬಂದೇ ಬರ್ತಾರೆ ಅಂತ ಹೇಳ್ಬೋದು. ಇದೀಗ ಇವರು ಇಂಜುರಿಯಿಂದ ಕಮ್ಬ್ಯಾಕ್ ಮಾಡಿದ್ದು ನಮಗೂ ಕೂಡ ಸಿಹಿ ಸುದ್ದಿ. ಹೀಗಾಗಿ csk ವಿರುದ್ಧ rcb ಯಾವ ಥರ ಪರ್ಫಾರ್ಮೆನ್ಸ್ ಕೊಡುತ್ತೆ ಅಂತ ಕಾದು ನೋಡಬೇಕು. ಬಟ್ ಭುವನೇಶ್ವರ್ ಕುಮಾರ್ ಬಂದಿದ್ದು ನಮಗೊಂಥರ ಬಾಲಿಂಗ್ನಲ್ಲಿ ಶಕ್ತಿ ಅಂತ ಹೇಳ್ಬೋದು. ಯಾಕಂದರೆ ಪವರ್ ಪ್ಲೇನಲ್ಲಿ ಅತಿ ಹೆಚ್ಚು ಡಾಟ್ ಬಾಲ್ ಮಾಡಿದ್ದು ಸೀಸನ್ನಲ್ಲಿ ಇವರೇ ಅಂತಲೇ ಹೇಳ್ಬೋದು. ಹೀಗಾಗಿ ಈ ಒಂದು ಸ್ಟಾರ್ ಆಟಗಾರ ಎಷ್ಟು ವಿಕೆಟ್ ಪಡಿತಾರೆ ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಹೆಚ್ಚಿನ ವಿಡಿಯೋಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಮಾಡಿ. Thank you.